ನೀವು ವಿಚಾರಿಸಿದ್ದು ಒಳ್ಳೆಯದೇ ಆಯಿತು. ನನಗೀಗ ಎಲ್ಲವೂ ಅರ್ಥವಾಯಿತು. ನೋಡಿ, ನನ್ನನ್ನು ಹಿಂಡು ಹಿಂಡು ಸಾಲುಗಳ ಬಯಲು ಸೀಮೆಯಲ್ಲಿ ಕೂಗಿ ಕರೆದು ಕೈಕುಲುಕಿ ಅದರ ತುಣುಕವೆಂದು. ಕೂಗಿ ಕರೆದು ಕೈಕುಲುಕಿ ಅದರ ತುಣುಕವೆಂದು. ಆಕಾಶ ರಂಗಭೂಮಿಯಲ್ಲಿ ಸವರಿದ ಬಣ್ಣಗಳಲ್ಲೂ ಎಳೆಯೆಂದೋ. ಆಕಾಶ ರಂಗಭೂಮಿಯಲ್ಲಿ ಸವರಿದ ಬಣ್ಣಗಳಲ್ಲೂ ಎಳೆಯೆಂದೋ. ಕಣ್ಣು ಮುಚ್ಚಿ ಕತ್ತಲಲ್ಲೇ ಆಡುವ ಕೋಲ್ಮಿಂಚಿನೊಳಗೊಂದು ಸಿಡಿಲು ಕಿಡಿಯೆಂದು. ಕಣ್ಣು ಮುಚ್ಚಿ ಕತ್ತಲಲ್ಲೇ ಆಡುವ ಕೋಲ್ಮಿಂಚಿನೊಳಗೊಂದು ಸಿಡಿಲು ಕಿಡಿಯೆಂದು. ಒರಟಾಗಿ ಬೀಸುವ ಗಾಳಿ ಅದರಲ್ಲೊಂದು ಗೆರೆಯೆಂದೋ. ನಾನೀಗ ಅವನನ್ನು ವರ್ಣಿಸುವುದಿಲ್ಲ, ನಾನೀಗ ಅವನನ್ನು ವರ್ಣಿಸುವುದಿಲ್ಲ. ರಕ್ತ ಮಾಂಸ ಮೂಳೆ ವಿರಚಿತ ನನ್ನ ಎದೆಯ ಮೇಲೆ ಮಲಗಿದ್ದ. ಯಾರೋ ಕರೆದರೋ ಗೊತ್ತಿಲ್ಲ, ಯಾಕೆ ಕರೆದರೋ ಗೊತ್ತಿಲ್ಲ, ನನ್ನ ಪ್ರೀತಿಯನ್ನೇ ಒತ್ತು ಹೊರಟೋದೆ. ನನಗೀಗನಿಸುತ್ತದೆ ಇಡೀ ಮಣ್ಣಿನೊಳಗೆ ಮಲಗಿದ್ದಾನೆ, ನಾನವನನ್ನು ಮುಟ್ಟಲಾರೆ. ಮಣ್ಣಿನಲ್ಲಿ ಮೈ ಮರೆದು ಮಲಗಿದ್ದಾನೆ, ನಾನು ಅವನನ್ನು ಎಬ್ಬಿಸಲಾರೆ.
ಬೇಡ, ಮಾತ್ರ ಸರಿ ಕಾಣಲ್ಲ.
ನಿಮ್ಮ ಪ್ರೀತಿ ಕರಣಿಯಾದರೂ ಸರಿಯೇ, ಬದಲಾಯಿಸಲಾರವು ನನ್ನನ್ನು. ನಿಮ್ಮ ಮಾತು ಮಾಯೆಯಾದರೂ ಸರಿಯೇ, ಒಳಗಾಗಲಾರೆ ನಾನು. ನಿಮ್ಮ ಪ್ರೀತಿ ಕರಣಿಯಾದರೂ ಸರಿಯೇ, ಬದಲಾಯಿಸಲಾರವು ನನ್ನನ್ನು. ನಿಮ್ಮ ಮಾತು ಮಾಯೆಯಾದರೂ ಸರಿಯೇ, ಒಳಗಾಗಲಾರೆ ನಾನು. ನೀವು ತಿಳಿದಂತೆ ನಾ ಕವಿಯೇನಲ್ಲ. ನನ್ನಲ್ಲಿ ಕಲ್ಪನೆಗಳಿಲ್ಲ, ನನ್ನಲ್ಲಿ ಕನಸುಗಳಿಲ್ಲ, ನನ್ನಲ್ಲಿ ಕವಿತೆಗಳಿಲ್ಲ. ಎಲ್ಲವೂ ನುಸುಳಿ ನರಳಿ ಜಾರಿತಾವೆ ಮುಗಿಲ ಮೋಡನೆತ್ತರಕ್ಕೆ. ಎಲ್ಲವೂ ನುಸುಳಿ ನರಳಿ ಜಾರಿತಾವೆ ಮುಗಿಲ ಮೋಡನೆತ್ತರಕ್ಕೆ. ಈಗಲಾದರೂ ನಂಬಿ ಹೇಳುತ್ತೇನೆ ಕೇಳಿ, ಕಪ್ಪು ಬಿಳುಪು ಯಾವುದಾದರೂ ಸರಿಯೇ, ಅದರ ಬಣ್ಣ ಬೆಡಗು ಯಾವುದೂ ಬದುಕು ಬೆಳಗಿಸುವುದಿಲ್ಲ. ಈಗಲಾದರೂ ನಂಬಿ ಹೇಳುತ್ತೇನೆ ಕೇಳಿ, ಕಪ್ಪು ಬಿಳುಪು ಯಾವುದಾದರೂ ಸರಿಯೇ, ಅದರ ಬಣ್ಣ ಬೆಡಗು ಯಾವುದು ಬದುಕು ಬೆಳಗಿಸುವುದಿಲ್ಲ. ನೆರಳು ನೆರವಿನ ಎದೆಯಲ್ಲಿ ಅವನಿಟ್ಟ ಹಾದಿಯ ನೆನಪಿನಲ್ಲಿ ಜ್ಯೋತಿಯನ್ನಿಟ್ಟು ಉಸಿರಾಡುತ್ತೇನೆ. ನನ್ನ ಪಾಡಿಗೆ ನನ್ನನ್ನು ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಡಿ. ಜೈ ಭೀಮ್.